Hi friends, welcome to ShreeCooking channel. ನಾನು ಸುನೀತಾ. ಹತ್ತಿಯಂತೆ ತುಂಬಾ ಮೃದುವಾಗಿ ಅಷ್ಟೇ ಪರ್ಫೆಕ್ಟ್ ಆಗಿರುವಂತಹ ಪದರು ಚಪಾತಿಯನ್ನು ನಾನಿಲ್ಲಿ ಮಾಡ್ತಿದ್ದೀನಿ. ತುಂಬಾ ಈಸಿಯಾಗಿ ಹೊಸಬ್ರಂತೂ ತುಂಬಾ ಕಲೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ಟ್ರಿಪ್ಪಿಗೆ ಹೊರಗಡೆ ಹೋಗ್ತಾ ಇದ್ದರೆ ಈ ಥರ ಚಪಾತಿಯನ್ನು ಮಾಡ್ಕೊಂಡು ಹೋದರೆ ಎಷ್ಟು ದಿನಗಳ ಕಾಲ ಇಟ್ಟರೂ ತುಂಬಾ ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿ ಇರುತ್ತೆ. ನಾನು ಈ ಚಪಾತಿಯಲ್ಲಿ 2 ಪದರಿನ ಚಪಾತಿ, 3 ಪದರು ಅಥವಾ 4 ಪದರು, ನೀವು ಎಷ್ಟು ಬೇಕೋ ಅಷ್ಟು ನೀವು ನೋಡಿ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ಅಷ್ಟೇ ಪರ್ಫೆಕ್ಟಾಗಿ ಕೂಡ ಮನೆಯಲ್ಲೇ ಮಾಡ್ಕೋಬಹುದು. ನೋಡಿ, ಇಲ್ಲಿ ನಾನು ಮಾಡಿ ತೋರಿಸ್ತಿದ್ದೀನಿ. ಒಂದು ಚಪಾತಿಯಲ್ಲಿ 2 ಭಾಗವಾಗಿ ಎಷ್ಟು ಚೆನ್ನಾಗಿ ಪದರು ಬಿಟ್ಟಿದೆ. ನೀವು ಇದೇ ಥರನಾಗಿ ತುಂಬಾ ಸಾಫ್ಟಾಗಿ ಚಪಾತಿಯನ್ನು ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ನಾನಿವಾಗ ಒಂದು ಬಟ್ಲಿನಷ್ಟು ಚಪಾತಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಇವಾಗ ಚೆನ್ನಾಗಿ ಉಪ್ಪಿನ ಜೊತೆ ಈ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಬೇಕು. ನೀವು ಒಂದೇ ಸಲ ಜಾಸ್ತಿ ನೀರನ್ನು ಹಾಕಿ ಕಲಸಿದರೆ ಅದು ಪರ್ಫೆಕ್ಟಾಗಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನಾನಿವಾಗ ಅರ್ಧ ಗ್ಲಾಸ್ನಿಂದ ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ತಿದ್ದೇನೆ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಮಾಡೋ ಪ್ರತಿಯೊಂದು ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾವು ಯಾವ ಥರ ಹಿಟ್ಟನ್ನು ಚೆನ್ನಾಗಿ ನಾದ್ಕೋತೀವಲ್ಲ ಆ ಥರ ಚಪಾತಿ ಉಬ್ಬಿ ಬರುತ್ತೆ ಚೆನ್ನಾಗಿ, ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ಈ ಹಿಟ್ಟನ್ನು ಈ ಥರ ಕಲಸಿದ ಮೇಲೆ 1 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ತಿದ್ದೀನಿ. ಕುಕ್ಕಿಂಗ್ ಆಯಿಲನ್ನು ನೀವು ಯಾವ ಎಣ್ಣೆಯನ್ನು ಬಳಸ್ತೀರಲ್ಲ ಆ ಎಣ್ಣೆಯನ್ನು ಹಾಕಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ತುಂಬಾ ಸಾಫ್ಟಾಗಿ ಇರಬೇಕು. ನೀವು ಸಡನ್ನಾಗಿ ಮಾಡಬೇಕಾದ್ರೆ ಸ್ವಲ್ಪ ಸ್ಮೂತಾಗಿ ನಾದ್ಕೋಬೇಕು. ಅರ್ಧ ಗಂಟೆಗಳ ಕಾಲ ಬಿಟ್ಟು ನೀವು ಚಪಾತಿ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಆವಾಗ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ, ತುಂಬಾ ಸ್ಮೂತಾಗಿ ಬರುತ್ತೆ. ನೋಡಿ, ಇವಾಗ ಇಷ್ಟು ಚೆನ್ನಾಗಿ ನಾವು ನಾದ್ಕೋತಿದ್ದೀವಿ. ನೀವು ಔಟ್ಸೈಡು ಟ್ರಿಪ್ಪಿಗೆ ಅಥವಾ ಎಲ್ಲಿಗಾದರೂ ಹೋದರೆ ಈ ಥರ ನೀವು ಚಪಾತಿಯನ್ನು ಮಾಡ್ಕೊಂಡು ಹೋಗಿ ತುಂಬಾ ಸ್ಮೂತಾಗಿ ಅಷ್ಟೇ ಚೆನ್ನಾಗಿ ಇರುತ್ತೆ. ನೀವು ಪದರು ಪದರು ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಹಿಟ್ಟು ಕನ್ಸಿಸ್ಟೆನ್ಸಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂಥರ ಉಂಡೆ ಥರ ಆಗಿದೆ. ಇವಾಗ ಇದನ್ನು 10ರಿಂದ 15 ನಿಮಿಷಗಳ ಕಾಲ ಒಂದು ಬಟ್ಲಲ್ಲಿ ಮುಚ್ಚಿಡೋಣ. ತುಂಬಾ ಚೆನ್ನಾಗಿ ನೆನೆದಿರುತ್ತೆ. ನೋಡಿ, ಇವಾಗ ಒಂದು 15 ನಿಮಿಷಗಳ ಕಾಲ ಬಿಟ್ಟು ಈ ಹಿಟ್ಟನ್ನು ನಾವು ಚಿಕ್ಕ ಚಿಕ್ಕದಾಗಿ ನಿಂಬೆ ಗಾತ್ರದಷ್ಟು ನಾವು ಉಳ್ಳೆಯನ್ನು ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜು ಬೇಕು ನೋಡಿ, ನೀವು ಆ ಸೈಜನ್ನು ಉಳ್ಳೆಯನ್ನು ಮಾಡ್ಕೋಬೋದು.
ನೋಡಿ, ನಾನು ಈ ಥರ ಒಂದು 10ರಿಂದ 12 ಉಳ್ಳೆಯನ್ನು ಮಾಡ್ತಿದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಚಿ ನಾನು ಈ ಥರ ಉಳ್ಳೆಯನ್ನು ಮಾಡ್ತಿದ್ದೀನಿ. ಈ ಥರ ಪ್ರೆಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಉಳ್ಳೆಗಳು ರೆಡಿಯಾಗಿವೆ. ನೀವು ಯಾವುದೇ ಥರನಾಗಿ ನೀವು ಪೇಪರ್ನಲ್ಲಿ ಉದ್ದುವಂಥ ಅವಶ್ಯಕತೆಯೇ ಇಲ್ಲ. ನೀವು ನಾರ್ಮಲ್ಲಾಗಿ ಮನೆಯಲ್ಲಿ ಯೂಸ್ ಮಾಡ್ತಿರಲ್ಲ ಚಪಾತಿ ಮಣೆಯಲ್ಲಿ ತುಂಬಾ ಈಸಿಯಾಗಿ ನೀವು ಲಟ್ಟಿಸ್ಬೋದು. ನೋಡಿ, ಈ ಥರ ಉಳ್ಳಿಗೆ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ನಾವು ಈ ಥರ ಉದ್ಕೋಬೇಕು. ನೀವು ಇದೇ ಥರನಾಗಿ ಪದರು ಚಪಾತಿಯನ್ನು ಒಂದು ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೋಡಿ, ಈ ಥರ ನಾನು 2 ಚಪಾತಿಯನ್ನು ಇಷ್ಟಿಷ್ಟಾಗಿ ಉದ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ತಿದ್ದೀನಿ. ನಿಮಗೆ ಎಣ್ಣೆ ಅಥವಾ ತುಪ್ಪ ಬೇಕಾದರೆ ನೀವು ಹಾಕ್ಬೋದು. ಎಣ್ಣೆ ಎಷ್ಟು ಬೇಕೋ ನೋಡಿ ನೀವು ಅಷ್ಟು ಹಾಕ್ಬೋದು. ನೋಡಿ, ಈ ಥರ ಪ್ರೆಸ್ ಮಾಡಿ ನೀವು ಚಪಾತಿಯನ್ನು ಉದ್ಕೋಬೇಕು. ಯಾವುದೇ ರೀತಿಯಾಗಿ ಪ್ಲಾಸ್ಟಿಕ್ ಕವರು ಯಾವುದೇ ರೀತಿಯಾಗಿ ಇಲ್ಲಿ ಯೂಸ್ ಆಗೋದಿಲ್ಲ. ನಿಮಗೆ ಯಾವ ಸೈಜು ಬೇಕು ನೋಡಿ, ಆ ಸೈಜು ನೀವು ಈ ಥರ ಚಪಾತಿಯನ್ನು ಉದ್ಕೋಬೋದು. ಯಾವುದೇ ರೀತಿಯಾಗಿ ಅಂಟುವಂಥ ಚಾನ್ಸಸ್ಸೇ ಇರೋದಿಲ್ಲ. ನೋಡಿ, ಯಾವಾಗ ನಾನು ಗ್ಯಾಸ್ ಮೇಲೆ ಒಂದು ಹಂಚನ್ನು ಇಟ್ಟು ಅದಕ್ಕೆ ಚಪಾತಿಯನ್ನು ಹಾಕ್ತಿದ್ದೀನಿ. ನೋಡಿ, ಯಾವ ಥರ ಉಬ್ಬಿ ಬರ್ತಿದೆ ಅಂತ ಚಪಾತಿ. ತುಂಬಾ ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿರುವಂಥ ಈ ಚಪಾತಿಯನ್ನು ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತುಂಬಾ ಸುಲಭವಂತೂ ಮಾಡೋದು. ಹೊಸಬ್ರಿಗೆ ಕಲೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ನೋಡಿ, ಇವಾಗ ಇನ್ನೂ ಹಂಚಲ್ಲೇ ಇರುವಾಗ ಚಪಾತಿ ಓಪನ್ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಒಳಗಡೆ ಬೆಂದಿದೆ ಅಂತ. ಈ ಥರ ನೀವು ರೆಡಿ ಮಾಡಿ ಇಟ್ಕೋಬೇಕು ಮೊದಲೇ. ಈ ಥರ ರೆಡಿ ಮಾಡಿಟ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನೀವು ಮಾಡ್ಕೋಬೋದು. ನೀವು 2 ಅಥವಾ 3, 4 ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಈ ಥರ ಚಪಾತಿಯನ್ನು ಮಾಡ್ಬೋದು. ನಾನಿವಾಗ 4 ಪದರಿನ ಚಪಾತಿಯನ್ನು ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಎಣ್ಣೆಯನ್ನು ಅದರ ಮೇಲೆ ಹಾಕಿ ಒಂದು ಚಪಾತಿಯನ್ನು ಅದಕ್ಕೆ ಪ್ರೆಸ್ ಮಾಡ್ತಿದ್ದೀನಿ. ಮತ್ತೆ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇವಾಗ ಮತ್ತೆ ನೋಡಿ ಪ್ರೆಸ್ ಮಾಡಿ 4 ಚಪಾತಿಯನ್ನು ಮಾಡ್ತಿದ್ದೀನಿ. ಸ್ವಲ್ಪ ಲೈಟಾಗಿ ಸ್ವಲ್ಪ ಹಿಟ್ಟನ್ನು ಮಾತ್ರ ನಾನಿಲ್ಲಿ ಹಚ್ತಿದ್ದೀನಿ. ನೋಡಿ, ಈ ಥರ ಉತ್ತಾ ಹೋಗಬೇಕು. ತುಂಬಾ ಈಸಿಯಾಗಿ ಅಷ್ಟೇ ಪರ್ಫೆಕ್ಟಾಗಿ ಕೂಡ ನೀವು ಫಸ್ಟ್ ಟೈಮ್ ಮಾಡಿದರೂ ಅಷ್ಟೇ ಪರ್ಫೆಕ್ಟಾಗಿ ಕೂಡ ನೀವು ಮಾಡ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೋಡಿ, ಇವಾಗ ನಾನು ಹಂಚಿನ ಮೇಲೆ ಹಾಕ್ತಿದ್ದೀನಿ. ನೀವು ಎಣ್ಣೆ ಬೇಕಾದರೂ ಎಣ್ಣೆಯನ್ನು ಹಾಕ್ಬೋದು.
ಸುತ್ತಲೂ ಔಟ್ಲೈನ್ ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗಲೇ ಓಪನ್ ಆಗ್ತಿದೆ ಪದೂರ್ ಚಪಾತಿ. ಮಾಡಲಿಕ್ಕಂತೂ ತುಂಬಾ ಸುಲಭ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೋಡಿ, ಇವಾಗ ಓಪನ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದೇ ಥರ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಒಳಗಡೆ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ರೆಡಿಯಾಗಿದೆ ಬಿಸಿ ಬಿಸಿ ಹತ್ತಿಯಂಥ ಸಾಫ್ಟಾದ ಚಪಾತಿ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you watching for my videos. Thank you.